ಅದನ್ನು ಒಂದು ಮಾತ್ರೆ ಇಲ್ಲ ಅಂದರೆ ಅದು ಬಾರೆ ಆಚೆಗಡೆಗೆ ಬರ್ದು ಕೊಡೋದು, ಮಿಕ್ಕಿದ ಎಲ್ಲ ಇಲ್ಲೇ ಸಿಗುತ್ತೆ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಅವ್ರೇನು ಮಾಡಿದ್ರು, ಲಂಚ ತಗೊಳ್ಳೋರಿಗೆ ದುಶ್ಮನ್ ಅವರು. ಯಾರು ಲಂಚ ತೊಗೊಂಡ್ರು ಯಾರಿಗೂ ಬಿಡಲ್ಲ, ಸಸ್ಪೆಂಡ್ ಮಾಡಿಬಿಡ್ತಾರೆ ಅಂಥವ್ರವರು.
ನೋಡಿ, ಇವನು ಈ ಸೋಷಿಯಲ್ ವರ್ಕರಾ?
ಇನ್ನು ಹೇಳಿ
ಇನ್ನೂ ಎಷ್ಟೊಂದೈತೆ ಗೊತ್ತಾ ಒಂದು
ಮಾಡೋರು.
ಅದನ್ನ ಒಂದು ಮಾತ್ರೆ ಇಲ್ಲ ಅಂದ್ರೆ ಅದು ಬಾರೆ ಆಚೆಗಡೆಗೆ ಬರ್ದು ಕೊಡೋದು, ಮಿಕ್ಕಿದ ಎಲ್ಲ ಇಲ್ಲೇ ಸಿಗುತ್ತೆ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಇಲ್ಲ ಸರ್, ಅದು ಸುಳ್ಳು, ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ನಾವು ಯಾರಿಗೂ ಅವನೇನು ಒಂದು ರೂಪಾಯಿ ಕೊಡ್ತಾ ಇಲ್ಲ ಸರ್. ಸುಮ್ಮನೆ ಇಲ್ದವೆಲ್ಲ ಹೇಳ್ಬಾರ್ದು. ನಾವು ಇಲ್ಲಿ ದುಡ್ಕೊಂಡು ತಿಂದು, ಇಲ್ಲಿ ಅನ್ನ ತಿಂದು, ಇಲ್ಲಿ ಇಲ್ದವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ನಾವು ಯಾರಿಗೂ ಒಂದು ರೂಪಾಯಿ ಕೊಡ್ತಾ ಇಲ್ಲ.
ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.
ತುಮಕೂರು ಜಿಲ್ಲಾ ಆಸ್ಪತ್ರೆಯ ಅಧಿಕಾರಿಯಾಗಿ ಡಾಕ್ಟರ್ ಅಸ್ಗರ್ ಬೇಗ್ ಅವರ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿರುವ ಜಹೀರ್. ಈತ ತಾನೊಬ್ಬ ಸೋಷಿಯಲ್ ವರ್ಕರ್ ಎಂದು ಹೇಳಿಕೊಂಡು ಆಸ್ಪತ್ರೆಯ ಸುತ್ತ ಬರುವ ಹೊರರೋಗಿಗಳ ಹತ್ತಿರ ತಾನು ಅತಿ ಉತ್ತಮ ಟ್ರೀಟ್ಮೆಂಟ್ ಕೊಡಿಸುತ್ತೇನೆ ಎಂದು ಹಣವನ್ನು ಸುಲಿಗೆ ಮಾಡಿರುತ್ತಾನೆ. ಅಲ್ಲಿ ವರ್ಷಾನುವರ್ಷಗಳಿಂದ ಆಂಬುಲೆನ್ಸ್ ಸೇವೆ ಮಾಡುತ್ತಿರುವ ಆಂಬುಲೆನ್ಸ್ ಡ್ರೈವರ್ಗಳು ಡಾಕ್ಟರ್ ಅಸ್ಗರ್ ಬೇಗ್ ರವರಿಗೆ ತಿಂಗಳಿಗೆ ನಲವತ್ತು ಸಾವಿರ ರೂಗಳು ಕಮಿಷನ್ ರೂಪದಲ್ಲಿ ಕೊಳ್ಳುತ್ತಿದ್ದಾರೆ ಎಂದು ಬ್ರೋಕರ್ ಎಂದು ಖ್ಯಾತಗೊಂಡಿರುವ ಈತ ಸುಳ್ಳು ಆರೋಪ ಮಾಡಿರುತ್ತಾನೆ. ಈ ವಿಚಾರವಾಗಿ ನಾವು ಆಂಬುಲೆನ್ಸ್ ಡ್ರೈವರ್ಗಳನ್ನು ಮಾತನಾಡಿಸಿದಾಗ ಆತ ಮಾಡಿರುವ ಅನಾಚಾರದ ಬಗ್ಗೆ ಒಬ್ಬೊಬ್ಬ ಆಂಬುಲೆನ್ಸ್ ಚಾಲಕರು ಬಹಿರಂಗಪಡಿಸಿದರು. ಈ ಜಹೀರ್ ಎಂಬ ವ್ಯಕ್ತಿ ಮಾಡಿರುವ ಆರೋಪ ಎಲ್ಲ ಸುಳ್ಳು. ನಾವು ಯಾವುದೇ ರೀತಿಯ ಆಂಬುಲೆನ್ಸ್ ಚಾಲಕರು ಒಂದು ರೂಪಾಯಿಯೂ ಅವರಿಗೆ ಕಮಿಷನ್ ಎಂದೂ ನೀಡುವುದಿಲ್ಲ. ಬದಲಾಗಿ ಅವರೇ ಬಡವರನ್ನು ಬೇರೆ ಆಸ್ಪತ್ರೆಗೆ ಕಳಿಸಿ ತಮ್ಮ ಕೈಯಿಂದ ಹಣವನ್ನು ನೀಡುತ್ತಾರೆ ಎಂದು ಅಲ್ಲಿನ ಆಂಬುಲೆನ್ಸ್ ಚಾಲಕರು ಹೇಳಿಕೆ ನೀಡಿದರು.
ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಮುನ್ನಾ ಅಂತ ಹೇಳ್ಬಿಟ್ಟು.
ಎಷ್ಟು ವರ್ಷದಿಂದ ಇಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀರಾ?
ಸರ್, ಇಲ್ಲಿ ಒಂದು ನಾಲ್ಕು ವರ್ಷದಿಂದ ಇದ್ದೀನಿ ನಾನು.
ನಾಲ್ಕು ವರ್ಷದಿಂದ. ತಮ್ಮ ಹತ್ರ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಡಿ ಎಸ್ ಸಾಹೇಬ್ರಾದ ಅಸ್ಗರ್ ಬೇಗ್ರವರು ಯಾವ್ದಾನ ರೀತಿಯಲ್ಲಿ ಕಮಿಷನ್ ತಗೊಂಡ್ರೆ ಅದು ಉಂಟಾ ಆಂಬುಲೆನ್ಸ್ ಡ್ರೈವರ್ಗಳ ಹತ್ರ?
ಸರ್, ಒಂದು ರೂಪಾಯಿ ಕಮಿಷನ್ ತಗೊಂಡಿಲ್ಲ, ಒಂದು ರೂಪಾಯಿ ಏನು ಇದು ಮಾಡಿಲ್ಲ ಅವ್ರು ಇನ್ನೂವರೆಗೂ ನಮ್ಮ ಹತ್ರ. ಏನು ಆ ಥರ ನಾವು ಅವ್ರ ಕಮಿಷನ್ ತಗೊಂಡು ದುಡ್ಡು ತಿನ್ಬೇಕನ್ನೋದು ಏನಿಲ್ಲ. ದೇವ್ರೇ ಅವ್ರಿಗೆ ಮುಂಚೆನೇ ಮಸ್ತಾಗಿ ಕೊಟ್ಬಿಟ್ಟವನೆ.
ಕೊಟ್ಟಿದ್ದಾರೆ.
ಆ ಥರದ್ದು ಏನು ಅವ್ರಿಗೆ ಕಮಿಷನ್ ತಗೊಂಡು ಬ ಇದು ಮಾಡೋದು ಏನಿಲ್ಲ.
ಕಂಡಂತೆ ಯಾವ್ದಾನ ಬಡ ಪೇಷಂಟ್ಗಳ ಹತ್ರ ಅಮೌಂಟ್ ಇಸ್ಕೊಂಡಿರೋದು ಅಮೌಂಟ್ ಇಸ್ಕೊಂಡು.
ಆಪರೇಷನ್ಸ್ ಮಾಡಿರೋದು ಯಾವ್ದಾನ ಉಂಟಾ ಸರ್?
ಸರ್, ಇನ್ನೂ ಅವ್ರ ಕೈಯಿಂದ ದುಡ್ಡು ಹಾಕಿ ಅವ್ರು ಬಡ ಪೇಷಂಟಿಗೆ ಅವರು ಟ್ರೀಟ್ಮೆಂಟ್ ಮಾಡಿಸ್ತಾರೆ. ಆ ಮಾತ್ರೆಗೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಅವರೇ ಮಾತ್ರೆ ಕೊಡಿಸ್ತಾರೆ, ಅವ್ರು ಕೊಡಿಸ್ತಾರೆ.
ಹಾಂ,
ಆ ಥರ ಯಾರ ಹತ್ರನೂ ಅವ್ರು ಒಂದು ರೂಪಾಯಿನೂ ಅವ್ರು ಯಾವುದು ದುಡ್ಡು ತಗೊಂಡಿಲ್ಲ
ಜಿಲ್ಲಾಸ್ಪತ್ರೆ ಒಳಗಡೆ ಮೆಡಿಸಿನ್ ಇದ್ರೂ ಕೂಡ ಹೊರಗಡೆಗೆ ಬರ್ಕೊಡ್ತಾ ಇರೋದು ಯಾವ್ದಾನ ರೀತಿಲಿ ಮೆಡಿ ಹೊರಗಡೆ ಮೆಡಿಕಲ್ ಸ್ಟೋರ್ಗಳಿಗೆ ಚೀಟಿ ಬರ್ಕೊಡ್ತಿದ್ದಾರೆ, ಅಲ್ಲಿಂದ ಕಮಿಷನ್ಸ್ ಬರ್ತಾ ಇದ್ದಾವೆ ಅನ್ನೋ ಮಾತು ಬಂದಿದೆ.
मुझे पकड़ रहे नहीं देख इधर है मुन्नारा पकड़ डोंगरी वस्ता वापस दिलाता मेरे
ತಾವುಗಳು ಕಂಡಂತ ಯಾವ್ದಾನ ಒಂದು ಆ ರೀತಿ ಯಾವ್ದಾನ ಇದೆಯಾ ಸರ್?
ಸರ್. ನೂರಕ್ಕೆ ಯಾವ್ದನ ಒಂದು ಮಾತ್ರೆ ಇಲ್ಲ ಅಂದರೆ ಅದು ಬಾರೆ ಆಚೆಗಡೆಗೆ ಬರ್ದು ಕೊಡೋದು. ಮಿಕ್ಕಿದ ಎಲ್ಲ ಇಲ್ಲೇ ಸಿಗುತ್ತೆ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ. ಎಲ್ಲ ರೀತಿ ಸೌಲಭ್ಯಗಳು ಇದ್ರೂ ಕೂಡ
ಎಲ್ಲ ಎಲ್ಲ ರೀತಿ ಸೌಲಭ್ಯಗಳು ಇದೆ, ಎಲ್ಲ ನೀಟ್ನೆಸ್ ಇದ್ದಾವೆ, ಎಲ್ಲ ಎಲ್ಲರಿಗೆ ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾವ್ರು ಇಲ್ಲಿ.
ಹೊರ ಹಾ ಹೊರಗಡೆಗೆ ಸ್ಕ್ಯಾನಿಂಗ್ಗೆ ಬರ್ಕೊಡ್ತಾರಾ? ಇಲ್ಲಿ ಸ್ಕ್ಯಾನಿಂಗ್ ಇದ್ರೂ ಕೂಡ ಹೊರಗಡೆಗೆ ಬರ್ಕೊಡ್ತಾರ?
ಇಲ್ಲ ಸರ್, ಆ ಥರ ಬರ್ದು ಕೊಡಲ್ಲ.
ಬರ್ಕೊಡಲ್ಲ.
ಇಲ್ಲ,
ಎಲ್ಲ ರೀತಿ ಸ್ಕ್ಯಾನ್
ಎಕೋ ಒಂದಿಲ್ಲ, ಎಕೋ ಒಂದು ಆಚೆ ಬರ್ದು ಕೊಡ್ತಾರೆ ಅಷ್ಟೇ ಹೊರತು ಬೇರೆದು ಸ್ಕ್ಯಾನಿಂಗ್ ಯಾವುದು ಕೊಟ್ಟಿಲ್ಲ.
ಗುರುವಾರ ಒಂದೇ ದಿನ ಇರೋದು, ಗುರುವಾರ ಒಂದೇ ದಿನ.
ಗುರುವಾರ ಒಂದಿನ ಐತೆ ಎಕೋ ಅಷ್ಟೆ.
ನನ್ನ ಹೆಸರು ರೋಷನ್ ಅಂತ ಹೇಳಿ, ನಾನು ನನ್ನ ಹೆಸರು ರೋಷನ್ ಅಂತ ಹೇಳಿ, ನಾನು ಸುಮಾರು ಒಂದು ಹದಿನೇಳು ವರ್ಷದಿಂದ ಇಲ್ಲಿದ್ದೀನಿ.
ತಮ್ಮ ಹೆಸರು ಹೇಳಿ. ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ? ಆಂಬುಲೆನ್ಸ್ ಡ್ರೈವರ್ಗಳ ಹತ್ರ ಒಂದೊಂದು ಸಾವಿರ ರೂಪಾಯಿ ಪರ್ ಮಂತ್ ನಲವತ್ತು ನಲವತ್ತು ಆಂಬುಲೆನ್ಸ್ ಇದಾವೆ, ನಲವತ್ತು ಸಾವಿರ ಅಮೌಂಟು ಅಸ್ಗರ್ ಬೇಗ್ ಅವ್ರಿಗೆ ತಾವು ಆಂಬುಲೆನ್ಸ್ ಡ್ರೈವರ್ಗಳು ಕೊಡ್ತಾ ಇದ್ದೀರಾ ಅನ್ನೋ ಆರೋಪ ಬಂದಿದೆ.
ಹಾಂ ಈ ಇಲ್ಲ ಇಲ್ಲ ಸರ್, ಅದು ಸುಳ್ಳು. ಅದು ನಾವು ಯಾಕೆ ಕೊಡೋಣ ಸರ್? ನಮಗೆ ಒಂದೊಂದು ಸತಿ ಟೇ ವಾರಕ್ಕೆ ಒಂದು ಬಾಡಿಗೆ ಹೋಗ್ತೀವಿ, ಅದ್ರಲ್ಲಿ ನಮಗೆ ಸಾಕಾಗಲ್ಲ, ಅವ್ರಿಗೆ ಎಲ್ಲಿಂದ ಕೊಡೋಣ ನಾವು?
ಯಾವ್ದಾದ್ರು ಟೈರ್ ಗೀರ್ ಹೊಡೆದೋದು ಅವ್ರ ಹತ್ರನೇ ಹೋಗಿ ಕೇಳ್ತೀವಿ ಕಣೆ.
ಈ ರೀತಿ ಆರೋಪ ಮಾಡಿದ್ದಾರಲ್ಲ, ಅದಕ್ಕೆ ತಾವೇನ್ ಹೇಳ್ತೀರಾ?
ಇಲ್ಲ ಸರ್, ಅದು ಸುಳ್ಳು, ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ನಾವು ಯಾರಿಗೂ ಒಂದೊಂದು ಒಂದು ರೂಪಾಯಿ ಕೊಡ್ತಾ ಇಲ್ಲ ಸರ್. ಸುಮ್ಮನೆ ಇಲ್ದವೆಲ್ಲ ಹೇಳ್ಬಾರ್ದು. ನಾವು ಇಲ್ಲಿ ದುಡ್ಕೊಂಡು ತಿಂದು, ಇಲ್ಲಿ ಅನ್ನ ತಿಂದು, ಇಲ್ಲಿ ಇಲ್ದವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ನಾವು ಯಾರಿಗೂ ಒಂದು ರೂಪಾಯಿ ಕೊಡ್ತಾ ಇಲ್ಲ
ಇಲ್ಲಿ ಸೌಲಭ್ಯ ಇದ್ರೂ ಕೂಡ ಹೊರಗಡೆ ಹಾಸ್ಪಿಟ್ಲ್ಗಳಿಗೆ ಬರ್ಕೊಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ ಸರ್. ತಮಗೆ ಯಾವ್ದಾನ ರೀತಿಲಿ ಆ ಥರ ಲೋಪದೋಷಗಳು ಕಂಡು ಬಂದಿದ್ಯಾ?
ಸರ್. ಇಲ್ಲಿ ಏನೇನೋ ಕೇಳ್ಕೊಂಬತ್ತಾಯಿದ್ರು, ಇವಾಗ ರೇಡಿಯಾಲಜಿಸ್ಟ್ ಬೇಕು, ಟ್ವೆಂಟಿ ಫೋರ್ ಅವರ್ಸು ಸ್ಕ್ಯಾನಿಂಗ್ ಬೇಕು, ಅಲ್ಟ್ರಾಸೌಂಡ್ ಅಂತ ಹೇಳ್ತಾವ್ರಲ್ಲ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡೋಕ್ಕೆ ಯಾರೂ ಟ್ವೆಂಟಿ ಫೋರ್ ಅವರ್ಸ್ ಡಾಕ್ಟ್ರುಗಳು ಇರಲ್ಲ. ಅದು ಡಾಕ್ಟ್ರೇ ಮಾಡಬೇಕು, ಅದು ಯಾರು ಸಿಸ್ಟ್ರಾಗಲಿ ವಾರ್ಡ್ ಬಾಯ್ ಆಗಲಿ ಮಾಡೋಕ್ಕಾಗಲ್ಲ, ಅದು ಅವ್ರು ಮಾಡಬೇಕಲ್ಲ. ಇವಾಗ ಅಲ್ಲಿದೆ, ಇದ್ದಿದ್ರಲ್ಲಿ ಅವ್ರು ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಐದು ಗಂಟೆ ತಗೊಂಡು ಫ್ರೀನೇ ಇರಲ್ಲ. ಅಲ್ಲಿ ಯಾವಾಗನ ಹೋಗಿ ನೀವು ನೋಡಿ ಬೇಕಾದರೆ, ಯಾವ ಒಂದು ಒಂದು ನಿಮಿಷನೂ ಫ್ರೀ ಇರಲ್ಲ ಡಾಕ್ಟ್ರು, ಮಾಡ್ತಾನೇ ಇರ್ತಾರೆ. ಅಲ್ಟ್ರಾಸೌಂಡ್ ಇದೆ ನಮ್ಮದ್ರಲ್ಲಿ, ಸಿ ಟಿ ಇದೆ, ಎಮ್ ಆರ್ I ಇದೆ, ಬ್ಲಡ್ ಟೆಸ್ಟ್ ಇದೆ.
ಬ್ಲಡ್ ಟೆಸ್ಟ್ಗೆ ಏನಾನ ಚಾರ್ಜಸ್ ಮಾಡ್ತಾ ಇದ್ದಾರಾ ಸರ್ ಇಲ್ಲಿ?
ಸರ್ ಐವತ್ತು ನೂರು ರೂಪಾಯಿ ಮಾಡ್ತಾರೆ, ಅದು ಪ್ಲೇಟ್ಲು ಅದು ಇದು ತೊಗೊಂಬರ್ತಾರಲ್ಲ ಅಂತೇಳಿ ಮಾಡ್ತಾರೆ. ಇವಾಗ ಅದನ್ನು ಫ್ರೀ ಮಾಡಿ ಅಂತ ಹೇಳ್ತಾವ್ರೆ. ಅದನ್ನು ಇವರು ಹಿರಿಯರಿಗೆ ದೊಡ್ಡವ್ರಿಗೆ ಮಾತಾಡಿದ್ರೆ ಅವ್ರು ಬೇಕಾದರೆ ಮಾಡ್ಬೋದು, ಅದನ್ನು ಬಿಟ್ಟು ಏನೇನೋ ಹೇಳ್ತಾರೆ, ಅದು ಗೊತ್ತಿಲ್ಲ ನಮಗೂ ಕರೆಕ್ಟಾಗಿ.
ತಮಗೆ ಬೇರೆ ರೀತಿ ಸೌಲಭ್ಯಗಳು ಸಿಗ್ತಾ ಇದಾವೆ ಆಂಬುಲೆನ್ಸ್ಗಳಿಗೆ, ಅಂದ್ರೆ ತಮಗೆ ಸ್ಟ್ಯಾಂಡ್ ಆಗ್ಬೋದು, ಮತ್ತೊಂದು ಆಗ್ಬೋದು.
ಸರ್, ನಮಗೆ ಸ್ಟ್ಯಾಂಡ್ ಇನ್ನೂ ಕೊಟ್ಟಿಲ್ಲ, ಕೊಡ್ತೀನಂತ ಹೇಳಿದರು.
ಇಲ್ಲ ಇಲ್ಲ,
ಆಲೇ ಒಂದು ಏಳು ವರ್ಷದ ಮುಂಚೆ ನಮಗೆ ಹೇಳಿದರು ಡಿ ಸಿ ಸಾಹೇಬರು ಒಂದ್ಸತಿ ಲೆಟ್ರ್ ಕೊಟ್ಟು ನಮಗೆ ಎತ್ಸಿದ್ರು ಇಲ್ಲಿಂದ,
ಗಾಡಿಗಳೇ ನಿಲ್ಸಕ್ಕೆ ಕೊಡಲ್ಲ ಒಳಗೆ.
ಹಾ
ನಾವು ಕೆಳಗಡೆಯಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಆವಾಗ ಇನ್ನೂ ನಮಗೆ ಕೊಟ್ಟಿಲ್ಲ. ನಾವು ಅದಕ್ಕೆ ನಾವೇ ನಮಗೆ ಯಾರೂ ತೊಂದರೆ ಮಾಡ್ತಿಲ್ವಲ್ಲ ಅಂತೇಳಿ ನಾವೇ ನಾವು ಯಾರಿಗೂ ತೊಂದರೆ ಕೊಡೋಕೆ ಹೋಗ್ತಾಯಿಲ್ಲ. ನಮಗೆ ಆ ಥರ ಇವ್ರು ಈ ಥರ ಸ್ಟ್ರಿಕ್ಟಾಗಿ ಹೇಳಿದ್ರೆ ಗಾಡಿ ಇಲ್ಲಿ ನಿಲ್ಲಿಸಲೇಬಾರ್ದು, ಎತ್ಕೊಂಡು
ಗಾಡಿ ಹಂಗೆ ಡಾಲ್ತೇನೆ
ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರೋ ಅಂಥವ್ರು ಕಮಿಷನ್ ಕೊಡ್ತಾ ಇದ್ದಾರೆ ಅಂತ ಮತ್ತೊಂದು ಆರೋಪ ಇದೆ ಸರ್, ಅದ್ರ ಬಗ್ಗೆ ತಾವೇನು?
ಹೋಗಲೇಬೇಕು ಅಂತ. ಇಲ್ಲ ಇಲ್ಲ ಸರ್, ಯಾರು ನಾವು ಯಾರಿಗೂ ಒಂದು ರೂಪಾಯಿ ಕೊಡಲ್ಲ ಸರ್.
ಅಲ್ಲಲ್ಲ ಸರ್, ಪಾರ್ಕಿಂಗ್ ವ್ಯವಸ್ಥೆ ಈಗ ಟೆಂಡರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಆಗಿದೆ.
ಹಾಂ,
ಆ ಟೆಂಡರ್ ಅವರು ಕಮಿಷನ್ ಕೊಡ್ತಾ ಇದ್ದಾರೆ ಅಂತ ಆರೋಪ ಬಂದಿದೆ ಅಸ್ಗರ್ ಬೇಗ್ರವ್ರಿಗೆ.
ಅವರೇ ಎಂಟು ಲಕ್ಷ ಹತ್ತು ಲಕ್ಷ ಬಂಡವಾಳ ಹಾಕಿ ಅದನ್ನೇ ಎತ್ತಲಿ ಫಸ್ಟು.
ಹಾ
ಅವ್ರ ಕಮಿಷನ್ ಇಲ್ಲಿಂದ ಕೊಡ್ತಾರೆ, ಫಸ್ಟ್ ಅದನ್ನ ಎತ್ಕೊಳ್ಳಿ, ಅವ್ರದ್ದೇ ದುಡ್ಡು ಅವ್ರು ಎತ್ಕೊಳ್ಳಿ ಫಸ್ಟು.
ಹಾ ಹಾ
ಆಗಲ್ಲ ಸರ್, ಅವೆಲ್ಲ ಸುಳ್ಳು. ನಾವು ಯಾರಿಗೂ ಒಂದು ರೂಪಾಯಿ ಕೊಡ್ತಾ ಇಲ್ಲ. ನಾವು ಯಾರಿಗೂ ಆ ಥರ ಆರೋಪ ಹಾಕೋದು ನಮಗೆ ಇಷ್ಟ ಆಗಲ್ಲ ಅದು. ನಾವಿಲ್ಲಿ ಅನ್ನ ತಿಂದಿದ್ದೀವಿ, ನಾವು ಅದೇ ಲೆಕ್ಕಾಚಾರದಲ್ಲಿ ಇರ್ತೀವಿ ನಾವು.
thank you sir.
Sir, ಆಂಬುಲೆನ್ಸ್ಗಳು ನಿಲ್ಸ್ಕೊಂಬಕ್ಕೆ ಒಂದು ಸ್ವಲ್ಪನೂ ಎಲ್ಲೂ ವ್ಯವಸ್ಥೆ ಇಲ್ಲ. ಪೇಷಂಟ್ಗಳು ಎಮರ್ಜೆನ್ಸಿ ಪೇಷಂಟ್ ಇದ್ದಾಗ ನಾವು ಆಚೆಯಿಂದ ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ, ಬಂದು ಗಾಡಿ ತಗೊಂಡು ಹೋಗೋ ತನಕ ತುಂಬ ರಿಸ್ಕ್ ಆಗುತ್ತೆ. ಆದ್ದರಿಂದ ಒಂದು ಗಾಡಿನಾದರೂ ಒಂದೋ ಎರಡೋ ಗಾಡಿ ಅಲ್ಲಿ ನಿಲ್ಸ್ಕೊಂಬ ಒಂದು ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ರೆ ಡಿ ಎಸ್ ಸಾಬ್ರಿಗೆ ತುಂಬ ನಮಗೆ ಅನುಕೂಲ ಆಗುತ್ತೆ ಸರ್.
ಎಲ್ಲಿ ತಮಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್?
ಎಮರ್ಜೆನ್ಸಿ ಇದ್ದಾಗ ಯಾವ ಯಾಕಂದರೆ ಪ್ರೈವೇಟ್ಗೆ ಅವಲಂಬಿತವಾಗಿ ಪ್ರತಿಯೊಂದು ಕಡೆ ಇರ್ತಾರೆ ಸರ್. ಬರೇ ಗೌರ್ಮೆಂಟ್ ಅಂದ್ರೆ ಆಗಲ್ಲ, ಪ್ರೈವೇಟ್ ಗಾಡಿನೂ ಬೇಕೇ ಬೇಕಾಗುತ್ತೆ. ಆದ್ದರಿಂದ ಒಂದು ಗಾಡಿನಾದ್ರೂ ಅಲ್ಲೆಲ್ಲ ನಾವು ಹಿಂದ್ಗಡೆ ಎಲ್ಲ ನಾವು ನಿಂತ್ಕೊಂಬ ಸ್ವಲ್ಪ ಪರ್ಮಿಷನ್ ಕೊಡಬೇಕಂತ ನಾವು ಕೇಳ್ಕೊತೀವಿ. ಯಾಕಂದರೆ ಅರ್ಧ ಅರ್ಧ ಮುಕ್ಕಾಲು ಅವು ಇದಾಗುತ್ತೆ ಆಚೆ ಗಾಡಿ ನಿಲ್ಸಿದ್ರೆ ತರೋಕ್ಕೆ, ಅಲ್ಲಿವರೆಗೂ ಎಮರ್ಜೆನ್ಸಿ ಪೇಷಂಟ್ನ ಕರ್ಕೊಂಡೋಗೋದು ತುಂಬ ರಿಸ್ಕ್ ಆಗುತ್ತೆ.
ಗಾಡಿ ನಿಲ್ಸಕ್ ಕೊಡಲ್ಲ ಒಳಗಡೆ.
ಸ್ವಲ್ಪ ದಯವಿಟ್ಟು ಅದೊಂದು ಸ್ವಲ್ಪ ನಮ್ಗೆ ಅನುಕೂಲ ಮಾಡಿಕೊಡಿ ಸರ್.
Okay, thank you sir.
ಬಾಡಿಗೆ ಬಿದ್ದಿದ್ರೆ
ಹ್ಞೂ
ಏಯ್ ಚೋಡೋ ಚೋಡೋ ಚೋಡೋದ ನಕ್ಕೋದು
ನಾವೇ ಸರ್
ಹೇಳಿ ಹೇಳಿ.
ಸರ್ ಎಲ್ಲನ ಆಚೆ ಬಿಸ್ ಸತ್ತೋಗ್ಬಿಡ್ತಾರೆ.
ನಕ್ಕೋ ಚೋಡೋದ ಅದು
ಯಾವುದು ಅನಾಥ ಬಾಡಿಗಳು ಅದು ನಾವಾಗ ತೊಗೊಂಬರ್ತೀವಿ ಸರ್.
ಮೇಲ್ಗಡೆ.
ಯಾವುದು ಅದೇನು ದುಡ್ಡು ಇಲ್ಲ, ಏನೂ ಇಲ್ಲ, ಯಾರೂ ಇಲ್ಲ. ಆದರೆ ಗೌರ್ಮೆಂಟ್ ಗಾಡಿ ಕಳಿಸಲ್ಲ, ಅದಕ್ಕೆ ಟಿಮ್ಗೆ ಫ್ರೀನೇ ಇರಲ್ಲ ಅದು. ಏ
ಮತ್ತೊಂದು ಆರೋಪ ಏನ್ ಬಂದಿದೆ ಅಂದ್ರೆ ಆಂಬುಲೆನ್ಸ್ ಡ್ರೈವರ್ಗಳ ಮೇಲೆ
ಹಾಂ
ಚೋಡೋದ ನಕ್ಕೋದು
ನೋಡ ಕಟ್ಕೊಡ್ತೀವಿ
ಅಲ್ಲಿ ಇದು ಎಮರ್ಜೆನ್ಸಿ ವಾರ್ಡ್ ಹತ್ರ ತೀರೋದವ್ರನ್ನ ಶವಾಗಾರಕ್ಕೆ ತಗೊಂಡು ಹೋಗಕ್ಕೆ ಚಾರ್ಜಸ್ ಮಾಡ್ತಾ ಇದ್ದೀರಾ ಅನ್ನೋದು ಆರೋಪ ಇದೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಇಲ್ಲ ಸರ್, ಇರೋಂಥವ ಇಸ್ಕೊತೀವಿ, ಒಂದು ಇನ್ನೂರು ಮುನ್ನೂರೋ ಇಸ್ಕೊತೀವಿ ಇರೋಂಥವ.
ಅದು ಬ್ಲಡ್ ಗಿಡ್ ಆಗಿದ್ರೆ ವಾಶ್ ಮಾಡೋಕ್ಕೆ.
ಅದು ಬ್ಲಡ್ ಆಗಿದ್ದರೆ ಸ್ಟ್ರೆಚರ್ನಾಗೆ ಫುಲ್ ಬ್ಲಡ್ ಆಗಿದ್ದರೆ ಅದು ತೊಳೆಯೋಕ್ಕೆ ಅದು ಯಾರನ್ನ ತೊಳಸ್ತೀವಿ. ಒಂದು ನೂರು ಇನ್ನೂರು ರೂಪಾಯಿ ಫು ರಕ್ತ ಆಗಿರೋದು ಯಾರನ್ನ ಫ್ರೀ ತೊಳಿತಾರ ಸರ್?
ಗಾಡಿ ವಾಶ್ ಮಾಡ್ಸೋಕೆ ದುಡ್ಡು ತಗೊಳ್ಳೋದು.
ಗಾಡಿ ವಾಶ್ ಮಾಡ್ಸೋಕ್ಕೆ ಇನ್ನೂರು, ಕೆಲವ್ರ ತವ ಇರಲ್ಲ, ಅದಕ್ಕೂ ನಾವು ಬಿಟ್ಬಿಡ್ತೀವಿ. ಹನ್ನೊಂದು ಪೇಷಂಟ್ ಬರ್ತಾರೆ, ಅವ್ರ ತವ ಯಾರು ತವ ಈಸ್ಕೊಳ್ಳೋಣ, ಯಾರ ತವನೂ ಈಸ್ಕೊಳಲ್ಲ.
ಹಿಂದೆ ಒಂದು ಮಹಿಳೆ ವಿಚಾರವಾಗಿ ಒಂದು ಅಮೌಂಟ್ ತಗೊಂಡಿರೋ ಅನ್ನೋ ವಿಚಾರವಾಗಿ ತಾವೊಂದು ಕಂಪ್ಲೇಂಟ್ ಮಾಡಿದ್ರಿ.
ಹೌದೌದು.
ಅದು ಯಾವ ಏರಿಯಾ ಮಹಿಳೆ, ಯಾತಕ್ಕೋಸ್ಕರ ಆಕೆಗೆ ಆಕೆ ಆತನಿಗೆ ದುಡ್ಡು ಕೊಟ್ಟಿದ್ಲು, ವಿಚಾರವಾಗಿ ಸ್ವಲ್ಪ ಸ್ಪಷ್ಟತೆ ಕೊಡಿ ಸರ್.
ಹಾಂ, ಇಲ್ಲ ಇಲ್ಲ, ಹಂಗೇನಿಲ್ಲ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರು ಅನ್ಎಜುಕೇಟೆಡ್ ಪರ್ಸನ್ ಅವರು.
ಹಾ.
ಅವ್ರಿಗೆ ಏನು ಹೇಳ್ಕೊಡ್ತಾರ ಅದು ಹೇಳ್ತಾರೆ. ಇವ್ರೇನು ಮಾಡೋರೆ, ಆಸ್ಪತ್ರೆ ಅಂದರೆ ಬಡವ್ರು ರಕ್ತ ಕುಡಿಯೋಕೆ ಬರ್ತಾರೆ ಇವರು. ಇವರೇನು ಆ ಕರೋನಾ ಟೈಮಲ್ಲಿ ನಾನು ಕರೋನಾ ವಾರಿಯರ್ ಕರೋನಾ ವಾರಿ ಈಗ ಯಾರಾದರೂ ಈ ಕ ಈ ಕೈಯಲ್ಲಿ ಕೊಟ್ಟಿದ್ದು ದಾನ ಮಾಡೋದು ಈ ಕೈಯಲ್ಲಿ ತೋರಿಸ್ಕೊಳ್ಳಲ್ಲ. ನಾವು ಒಂದು ಒಂದು ಸಣ್ಣ ಒಂದು ಚಿಕ್ಕದು ಇದು ಕೊಡಿ ಪಾಯಿಂಟ್ ಕೊಡ್ತೀನಿ ಅಂದರೆ ನಾವು ಪುನೀತ್ ರಾಜ್ಕುಮಾರ್ ಸಾಹೇಬ್ರು ಅವರು ಆ ಥರದ್ದು ನಡ್ಕೋಬೇಕು. ಇವ್ರು ಅದೇ ಹೆಸರು ಹೇಳ್ಕೊಂಡು ನಾನು ಕರೋನಾ ವಾರಿಯರ್ ಕರೋನಾ ವಾರಿಯರ್ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲಾರ್ದು ದುಡ್ಡು ಬಾಚ್ಕೊಂಡು ಒಂದೊಂದು ಎಮ್ ಆರ್ ಐ ಸ್ಕ್ಯಾನ್ಗೆ ಒಂದು ಸಾವಿರ ಅಂತೆ, ಒಂದು ಡಿಲ್ವರಿಗೆ ಎಂಟು ಸಾವಿರ ಹತ್ತು ಸಾವಿರ ಅಂತೆ. ಸ್ವಲ್ಪ ಡಾಕ್ಟ್ರುಗಳಿಗೆ ಪರಿಚಯ ಮಾಡ್ಕೊಂಡು ಅವ್ರ ಕಡೆಯಿಂದ ದುಡ್ಡು ಮಾಡಿ ಇದು ಮಾಡಿ ತೊಂದರೆ ಕೊಟ್ಟು ಇದೆಲ್ಲ ತುಂಬ ತೊಂದರೆ. ನಾನು ಆರೋಗ್ಯ ರಕ್ಷಕ ಸಮಿತಿ ಸದಸ್ಯ ಇಮ್ರಾನ್ ಅಂತ ನಾನು. ಯಾಕಂದರೆ ಇವರೆಲ್ಲ ಅವರೆಲ್ಲ ತುಂಬ ಆಂಬುಲೆನ್ಸ್ ಅವ್ರು ಇವರು ಒಂದೊಂದು ಸತಿ ಏನು ಮಾಡ್ತಾರೆ ದುಡ್ಡು, ಈಗ ಆಂಬುಲೆನ್ಸ್ ಸರ್ಕಾರಿ ಆಂಬುಲೆನ್ಸ್ ಅಂದಮೇಲೆ ಬ್ಯುಸಿ ಇದ್ದೇ ಇರುತ್ತೆ. ಯಾಕಂದರೆ ಜಿಲ್ಲಾ ಆಸ್ಪತ್ರೆ ಪಾವಗಡದಿಂದ ಬರ್ತಾರೆ, ಶಿರಾದಿಂದ ಬರ್ತಾರೆ, ಕುಣಿಗಲ್ಲಿಂದ, ಮಧುಗಿರಿ ಎಲ್ಲ ತಾಲೂಕದಿಂದ ಬರ್ತಾರೆ. ಆ ಟೈಮಲ್ಲಿ ಆಂಬುಲೆನ್ಸ್ ಅವ್ರು ಏನು ಮಾಡ್ತಾರೆ, ಅರ್ಧ ದುಡ್ಡು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ ನಡಿಯಮ್ಮ ಅಂತ ಜೀವ ಉಳಿಸ್ಕೊಳ್ಳೋಕೆ ಇಂಥವ್ರೆಲ್ಲ ಇದ್ದಾರೆ. ಇವರಿಗೆ ಒಳ್ಳೆ ನೀವು ಸಮಾಜ ಸೇವಕರು ಅಂದರೆ ಇವರು ಇವ್ರು ದುಡಿಯೋಕ್ಕೆಲ್ಲ ಬಂದಿರೋದು. ಏನೋ ನಾಲ್ಕು ಕಾಸು ಒಂದು ಐನೂರು ಸಾವಿರ ಮನೆಗಿದ್ರೆ ಸಾಕು ನನಗೆ, ಏನೋ ಒಂದು ರೋಗಿಗಳಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಬರೋದು. ಇದು ದಯವಿಟ್ಟು ಇದು ನಿಲ್ಲಿಸ್ಬೇಕು. ನಿಮ್ಮ ಮಾಧ್ಯಮದವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಇದನ್ನ ಬಗ್ಗೆ ಸ್ವಲ್ಪ ಆಸ್ಪತ್ರೆ ಅಥವಾ ಜಾಸ್ತಿ ನೀವು ಬಂದು ಇದ್ರ ಬಗ್ಗೆ ಗಮನ ತೊಗೊಂಡು ಕೆಲಸ ಮಾಡ್ಕೊಂತ ಮಾಡಿ ಅಂತ ಒಂದು ಬೇಡ್ಕೊತೀನಿ ಅಷ್ಟೇ. ಅಸ್ಗರ್ ಸಾಹೇಬರು ಏನು ಮಾಡಿದ್ರು, ಮೊದಲೇ ಡಿ ಎಸ್ ಸಂಘ ಇಲ್ಲ ಇಲ್ಲ ಅಸ್ಗರ್ ಸಾಹೇಬರು ಅವ್ರೇನು ಮಾಡಿದ್ರು, ಲಂಚ ತೊಗೊಳ್ಳೋರಿಗೆ ದುಶ್ಮನವರು, ಯಾರು ಲಂಚ ತೊಗೊಂಡ್ರು ಯಾರಿಗೂ ಬಿಡಲ್ಲ, ಸಸ್ಪೆಂಡ್ ಮಾಡಿಬಿಡ್ತಾರೆ ಅಂಥವ್ರವರು. ಇವ್ರಿಗೆಲ್ಲ ಟೈಟ್ ಆಗಿಬಿಡ್ತು, ಲಂಚ ತೊಗೊಳ್ಳೋಕ್ಕೆ ಇವ್ರಿಗೆ ಆಗಿಲ್ಲ. ಅದಕ್ಕೋಸ್ಕರ ಏನು ಮಾಡಿಬಿಟ್ರು ಇವರು, ಅವ್ರ ಮೇಲೆ ಆರೋಪ ಹಾಕೋಕೆ ಶುರು ಮಾಡಿದ್ರು. ಏನಂತ, ಲಂಚ ತೊಗೊಳ್ತವ್ರೆ, ಇದು ಮಾಡ್ತವ್ರೆ, ಅದು ಮಾ ಅವಯ್ಯ ಎಂತ ಅಂದರೆ ದೇವ್ರಂತ ಮನುಷ್ಯ ಅವನು. ಆ ಒಂದು ಅದೊಂಚೂರು ಜಂಬ ಇಲ್ಲ, ಯಾರಾದರೂ ಬರಲಿ. ಈಗ ಒಂದು ಈಗ ಒಂದು ಫೀಸ್ ಇಕ್ಕವ್ರೆ ರಕ್ತ ಪರೀಕ್ಷೆಗೆ, ಅದಕ್ಕೆ ಮುನ್ನೂರು ರೂಪಾಯಿ ಅಂತ ಗೌರ್ಮೆಂಟ್ ಫೀಸ್ ಮಾಡೋದು. ಅದು ಇನ್ನೂ ತೀರು ಬರೋ ಬಡವರು ಇದ್ದರೆ ಗ್ರೀನ್ ಸೈನ್ ಹಾಕ್ಬಿಟ್ಟು ಫ್ರೀ ಕಳಿಸ್ತಾರೆ, ಅದನ್ನು ಹೋಗ್ರಪ್ಪ ಮಾಡ್ಕೊಳ್ರಪ್ಪ. ಆ ವಯ್ಯನ ಮೇಲೆ ಇವ್ರು ಆರೋಪ ಮಾಡಿ ಇದೆಲ್ಲ ಮಾಡ್ತಾರಲ್ಲ, ಇವ್ರು ಇವರು ದುಡ್ಡಿನ ಬ್ಯಾಂಕ್ ಸ್ಟಾಪ್ ಆಗಿದೆ ಅಂತ ಈ ವಯ್ಯನ ಮೇಲೆ ಹಿಂಗೆ ಮಾಡ್ತಾರಲ್ಲ, ಅದು ಮಾಡ್ಬೋದಾ ನಿಜಾನ? ಇದಕ್ಕೆ ಈ ಮಾಧ್ಯಮದವರು
ಅವ್ರು ಮಾಡ್ತಾ ಇರೋ ಅಂತ ಆರೋಪ ಏನಂದ್ರೆ ಸರ್, ಹೊರಗಡೆ ಮೆಡಿಕಲ್ ಸ್ಟೋರ್ಗಳಿಗೆ ಚೀಟಿ ಬರ್ಸ್ ಕಳಿಸ್ತಾ ಇದ್ದಾರೆ, ಮತ್ತೆ ಹಾಸ್ಪಿಟ್ಲ್ ಹೊರಗಡೆ ಅವ್ರದೇ ಆದಂತ ಖಾಸಗಿ ಹಾಸ್ಪಿಟ್ಲ್ ಇದೆ, ಅಲ್ಲಿಗೆ ಡೆಲಿವರಿಗೆ ಪೇಷಂಟ್ಗಳನ್ನ ಕಳಿಸ್ತಿದ್ದಾರೆ ಅನ್ನೋ ಆರೋಪ ಬಂದಿದೆ ಸರ್.
ಹಾಂ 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 ಸುಳ್ಳು ಮಾಹಿತಿ ಇದು. ಇದು ಎಷ್ಟೋ ಜನ ಇದ್ದಾರೆ, ಬೇಕಾದರೆ ಡೆಲಿವರಿ ವಾರ್ಡ್ಗೆ ನೀವು ಬರ್ರಿ, ಅವ್ರ ಬಾಯಿಂದ ಕೇಳಿಸ್ತೀನಿ, ನೀವೇ ಮಾಡ್ಕೊಳ್ಳಿ. ಇದು ತಪ್ಪಿದು ಮಾಹಿತಿ. ಈ ಮಾಧ್ಯಮದವ್ರಿಗೆ ನಿಮಗೆ ಏನು ಹೇಳ್ಕೊತೀನಿ ಅಂದರೆ, ಇದ್ರ ಬಗ್ಗೆ ನೀವು ಗಮನ ತೊಗೊಂಡು, ನಿಮ್ಮ ಮಾಧ್ಯಮ ಒಳ್ಳೆ ಚೆನ್ನಾಗಿ ಓಡ್ತಿದೆ, ನಿಮ್ಮ ಸೋಷಿಯಲ್ ಮೀಡಿಯಾ, ಅದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇದಕ್ಕೆ ದಯವಿಟ್ಟು ನೀವು ಗಮನಕ್ಕೆ ತೊಗೊಂಡು ಇದು ಏನು ಅಸ್ಗರ್ ಸಾಹೇಬ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಬೇಡ್ಕೊತೀನಿ. ಆಂಬುಲೆನ್ಸ್ ಅವರು ಎಲ್ಲ ನಿಮ್ಮ ಜೊತೆ ಇದ್ದಾರೆ. ಈ ಆಂಬುಲೆನ್ಸ್ ಅವರು ಸಹ ಒಂದು ಬಡ ಬಡ ರೋಗಿಗಳಿಗೆ ಎಷ್ಟೋ ಸಹಾಯ ಮಾಡ್ತವ್ರೆ. ದಯವಿಟ್ಟು ಇದಕ್ಕೊಂದು ಇದು ಮಾಡಬೇಕು.
ಏನು ಸಿಗ್ತಿಲ್ವಲ್ಲ, ಅದಕ್ಕೆ ಬೇಕು ಬೇಕು ಅಂತೇಳಿ ಏನು ಬೇಕದು ಅಪರಾಧ ಹೊರಿಸ್ತಾ ಇರೋದವನು. ಏನೂ ಸಿಗ್ತಿಲ್ಲ ಅವನಿಗೆ. ಅಸ್ಗರ್ ಬೇಗು ಯಾವ ತಪ್ಪು ಮಾಡಿಲ್ಲ.
ಯಾವುದು ತಪ್ಪು ಮಾಡಿಲ್ವಲ್ಲ, ಅದಕ್ಕೆ ಏನು ಬೇಕು ಅದು ಹೇಳಿ ಅವನು ಹುಚ್ಚಾಗ್ಬಿಡ್ತಾವನೆ. ಅವ್ನು ಸಾಯೋರ್ಗೆ ಹಂಗೆ ಆಗ್ಬಿಡೋದು, ಏನೂ ಸಿಗಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರು ಒಳ್ಳೆ ಮನುಷ್ಯರು ಅವರು.
ಏನನ್ನು ಕೇಳೋಕೆ ಹೋದರೆ ಎಲ್ಲರಿಗೂ ಅದೇ ವಾಟ್ಸಪ್ನಾಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ನಾನು ಸತ್ತೋಗ್ಬಿಡ್ತೀನಿ, ವಿಷ ಕುಡಿತೀನಿ, ಏನಾನ ಯಾರನ್ನ ನನಗೆ ಕೈ ಹಾಕಿದ್ರೆ ಅದಕ್ಕೆ ಡಿ ಎಸ್ ಸಾಬ್. ಈಗ ಅವ್ನು ಪರ್ಸ್ನಲಾಗಿ ಯಾವ್ಯಾವ ಗಲಾಟೆ ಮಾಡ್ಕೊತಾನೆ, ಅದಕ್ಕೆಲ್ಲ ಡಿ ಎಸ್ ಸಾಬ್ರೆ ಕಾರಣ ಆಗೋಕ್ಕಾಗ್ತದಾ?
ಕಮಿಷನ್ ತಗೊಂಡ್
ಅವ್ನು ಮಾತೆತ್ತಿದ್ರೆ ಅದು ಹೇಳ್ತಾನೆ ಸರ್, ಮಾತೆತ್ತಿದ್ರೆ ಹೇಳೋದೇನಂದರೆ ನನಗೆ ಏನಾನ ಹೆಚ್ಚು ಕಡಿಮೆ ಆದರೆ ಡಿ ಎಸ್ ಸಾಹೇಬ್ರು ಕಾರಣ, ಡಿ ಎಸ್ ಸಾಹೇಬ್ರು ಕಾರಣ ಅಂತಾನೆ. ಈಗ ಇವನು ಪರ್ಸ್ನಲ್ ಏನೇನು ಮಾಡ್ಕೊಂತಾನೋ, ಎಲ್ಲೆಲ್ಲಿ ಏನೇನು ಇರ್ತೈತೋ ವ್ಯವಹಾರ ಎಂದು, ಈಗ ಆಗಿದ್ಕೆಲ್ಲ ಅವರೇ ಹೊಣೆಗಾರಾಗಕ್ಕಾಗ್ತೈತಾ? ಇದ್ರ ಬಗ್ಗೆ ನೀವು ತನಿಖೆ ಮಾಡ್ಬೇಕು ಸರ್ ಸ್ವಲ್ಪ.
ಆಮೇಲೆ ಏನಾದರೂ ಸ್ವಲ್ಪ ಹೇಳಿದ್ರೆ ರಾಜಕಾರಣಿಗಳು ಭಯ ತೋರಿಸ್ತಾನೆ. ಏನಂತ ನಾನು ಸುರೇಶ್ ಗೌಡ ಹತ್ರ ಹೇಳ್ತೀನಿ, ಅವರು ಒಳ್ಳೆ ವ್ಯಕ್ತಿ, ಸುರೇಶ್ ಗೌಡ್ರಿಗೆ ಗೊತ್ತಿಲ್ಲ ಪಾಪ. ಅವ್ರೇನಂದ್ರೆ ಇವನು ನಮ್ಮ ಓ ಓ ನಮ್ಮ ಗ್ರಾಮಾಂತರ ಅವನು ಏನೋ ಪಾಪ ಹುಡುಗನ ಅಮಾಯಕ ತೊಂದರೆ ಕೊಡ್ತಿರ್ಬೋದು ಅಂತ ಅವ್ರು ಹೇಳವ್ರೆ.
ಇಲ್ಲಿ ಏನೇನು ಮಾಡ್ತಾನೋ ಅವ್ರಿಗೆ ಗೊತ್ತಿಲ್ಲ.
ಇವಂದು ಒರಿಜಿನಲ್ ಬಂಡವಾಳ ಗೊತ್ತಿಲ್ಲ. ಈ ಆಸ್ಪತ್ರೆಯಲ್ಲಿ ಬಂದುಬಿಟ್ಟು ಸಾರ್ವಜನಿಕ ಕೇಳಿದ್ರೆ ನಮ್ಮ ಸುರೇಶ್ ಗೌಡ್ರು ಸಾಹೇಬ್ರಿಗೂ ಗೊತ್ತಾಗುತ್ತೆ ಇವನ್ ಬಂಡವಾಳ ಏನೆತ್ತ ಅಂತ.
ತಾನೊಬ್ಬ ಸೋಷಿಯಲ್ ವರ್ಕರ್ ಎಂದು ಹೇಳಿಕೊಂಡು ಬ್ರೋಕರ್ ಕೆಲಸ ಮಾಡುತ್ತಿರುವ ಈತ ಈತನ ಸೋಷಿಯಲ್ ವರ್ಕಿಂಗ್ ಈ ಜಿಲ್ಲಾ ಆಸ್ಪತ್ರೆಯಲ್ಲೇ ಯಾಕೆ ನಡೆಯಬೇಕು ಹಾಗೂ ಈತ ಇಷ್ಟೊಂದು ಆರ್ಭಟ ಯಾಕೆ ಮಾಡುತ್ತಿದ್ದಾನೆ? ಇದೇ ಇಲ್ಲೇ ಇರೋದು ನೋಡಿ ಈತನ ನಿಜ ರೂಪ. ಯಾಕೆಂದರೆ ಕಡು ಬಡವರು ಈತನ ಬಂಡವಾಳ. ಅವರಿಗೆ ಬೆಡ್ ಅರೇಂಜ್ ಮಾಡಿದರೆ ಒಂದು ಸಾವಿರ, ಆಪರೇಷನ್ ಮಾಡಿದರೆ ಹತ್ತು ಸಾವಿರ, ಒಂದು ಅಧಿಕಾರಿಗಳ ಸೈನ್ ಮಾಡಿಸಿದರೆ ಒಂದು ಸಾವಿರ. ಈ ರೀತಿ ಒಂದೊಂದು ಕೆಲಸಕ್ಕೆ ಒಂದೊಂದು ರೇಟ್ ಫಿಕ್ಸ್ ಮಾಡಿಕೊಂಡು ಜಿಲ್ಲೆ ಆಸ್ಪತ್ರೆಗೆ ಬರುವ ಕಡುಬಡವರ ಹತ್ತಿರ ಹಣ ಸುಲಿಗೆ ಮಾಡುವುದೇ ಈತನ ಉದ್ಯೋಗವಾಗಿದೆ. ಇದೇ ನೋಡಿ ಈತನ ಸೋಷಿಯಲ್ ವರ್ಕಿಂಗ್. ಕರೋನಾದಲ್ಲಿ ನಾನು ಹಲವಾರು ಹೆಣಗಳ ಅಂತ್ಯ ಸಂಸ್ಕಾರ ಮಾಡಿದ್ದೇನೆ ಎಂದು ಹಲವಾರು ವಿಡಿಯೋ ತಾನೇ ಹೇಳಿಕೊಂಡಿರುತ್ತಾನೆ.
ಸರ್ ಹೇಳ್ಬೇಕಂದ್ರೆ ಇವನ್ ಸೋಷಲ್ ವರ್ಕರು ಸೋಷಲ್ ವರ್ಕರ್ ಅಂತ ಹೇಳ್ಕೊಂಡು ತಿರುಗ್ತಾವನಲ್ಲ, ಇವನ್ ಬರ್ತಾ ಇರೋದು ಇಲ್ಲಿ ದುಡಿಮೆ ಮಾಡೋಕ್ಕೆ. ಇವನ್ ಯಾವ ಸೋಷಲ್ ವರ್ಕರ್ ಇಲ್ಲ. ಇವನ್ ಕರೋದಂಗೆ ಮಾಡಿದ್ದೀನಿ ಅಂತ ಅವನೇ ಸಾವಿರಾರು ರೂಪಾಯಿ ಇವನು ದುಡ್ಡು ತಿನ್ನವನೇ. ಈಗ ಇವ್ರು ಇಲ್ಲಿ ಏನೋ ನೋಡಿಬಿಟ್ಟು ಬಡವ್ರ ಹತ್ರ ದುಡ್ಡು ತಿಂತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇವರು ತೆಗ್ದಾಕವ್ರಲ್ಲ, ಅದಕ್ಕೋಸ್ಕರ ಇವನು ಏನು ಬೇಕಾ ಅದು ಎಲ್ಲ ಆಪಾತನೆ ಇವನು ಮಾಡ್ತಾ ಇರೋದು. ಅವರೆಲ್ಲ ಈ ಥರ ಅವ್ರು ಮಾಡ್ತಾ ಇರೋದು. ಇವನು ಅವ್ರಿಗೆ ಬೇಕು ಬೇಕು ಅಂತ ಏನಕ್ಕಂದ್ರೆ ಬಡವ್ರ ಹತ್ರ ಇವನು ಐನೂರು ಸಾವಿರ ರೂಪಾಯಿ ಕಮಿಷನ್ ತೊಗೊತಿದ್ದ, ಅದಕ್ಕೋಸ್ಕರ ಇವ್ರು ತೆಗ್ದಾಕಿದ್ದು ಹಾಸ್ಪಿಟ್ಲಿಗೆ ಬರಬಾರ್ದು ಅಂತೇಳಿ. ಆ ಇದು ಇಕ್ಕೊಂಡು ಇವನು ಅವರು ಡಿ ಎಸ್ ಸಾಹೇಬ್ರಿಗೆ ಇವನು ಏನು ಬೇಕು ಅದು ಹೇಳಿ ಅವ್ರಿಗೆ ಹೆಸ್ರಾಳು ಮಾಡೋಕ್ಕೆ ಕೂತಿರೋದು. ಈಗ ನಾವು ಸೋಷಲ್ ವರ್ಕರ್ ಅಂದರೆ ಯಾರಿಗೆ ಹೇಳೋದು? ನಾವು ಕೈಯಿಂದ ದುಡ್ಡು ಹಾಕಬೇಕು, ಬಡವ್ರಿಗೆ ಹೆಲ್ಪ್ ಮಾಡಬೇಕು. ನೋಡಿ ನಮ್ಮ ಇಮ್ರಾನ್ ಅಂತ ಅವರೇ, ಇವ್ರು ಸೋಷಲ್ ವರ್ಕರು, ಇವ್ರು ಒಂದು ರೂಪಾಯಿ ತಗೊಳ್ಳ ಬಡವ್ರ ಹತ್ರ, ಇವ್ರು ದುಡ್ಡು ಹಾಕಿ ಇವ್ರ ಕೈಯಿಂದ ದುಡ್ಡು ಹಾಕಿ ಇವ್ರು ಸೋಷಲ್ ವರ್ಕ್ ಇವ್ ಇವ್ರಿಗೆ ಹೇಳಿ ನಾವು ಒಪ್ಕೊಳ್ತೀವಿ ಇಮ್ರಾನ್ ಅವ್ರಿಗೆ.
ಇವ್ರು ಸೋಷಲ್ ವರ್ಕರು.
ಯಾಕಂದರೆ ನಾವು ಇವಾಗಿಂದ ಅಲ್ಲ ಅವ್ರಿಗೆ ನೋಡ್ತಾ ಇರೋದು, ನಾವು ಮುಂಚೆಯಿಂದ ಮಸ್ತ್ ವರ್ಷದಿಂದ ಅವ್ರಿಗೆ ನೋಡ್ತಾ ಇದ್ದೀವಿ. ಇವ್ರು ಇವ್ರಿಗೆ ಹೇಳಿದ್ರೆ ಸೋಷಲ್ ವರ್ಕರು ಅಂತೇಳಿ ನಾವು ಒಪ್ಕೊಳ್ತೀವಿ.
ಹಾಂ, ಒಪ್ಕೋಬೋದು.
ಇವನ್ ದುಡ್ಡು ತಗೋಬಿಟ್ಟು ಇವ್ನ ದುಡಿಮೆಗೋಸ್ಕರ ನಾನು ಸೋಷಲ್ ವರ್ಕರ್ ಸೋಷಲ್ ವರ್ಕರ್ ಅಂದರೆ ಯಾವ ಸೋಷಲ್ ವರ್ಕರು, ಯಾವ ಕಡೆಯಿಂದ ಸೋಷಲ್ ವರ್ಕರ್ ಇವನು?
ದುಡ್ಡು ತಗೊಳ್ಳೋರು ಸೋಷಿಯಲ್ ವರ್ಕರಾ? ಇವನ್ ದುಡ್ಮೆಗೆ ಇವ್ನು ಬರ್ತಾ ಇರೋದು. ಇವನು ಯಾವ ಸೋಷಿಯಲ್ ವರ್ಕರು ಇಲ್ಲ, ಯಾರೂ ಇಲ್ಲ
ಅಲ್ಲ, ಇಷ್ಟರ ಮಟ್ಟಿಗೆ ಆತ ಕಮಿಷನ್ ತಗೊಂತಿದ್ದಾನೆ ಅಂತ ತಮ್ಮ ಕಣ್ಣಾಳತೆಯಲ್ಲಿ ಸಿಕ್ಕಿದ್ರು ಕೂಡ ಯಾತಕ್ಕೋಸ್ಕರ ತಾವು ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿಲ್ಲ ಅವ್ರಿಗೆ?
ಸರ್. ಅದು ನಮಗೂ ಅರ್ಥ ಆಗಿರಲಿಲ್ಲ, ಅದು ನಮಗೂ ಗೊತ್ತಾಗಿರಲಿಲ್ಲ. ಆಮೇಲೆ ಗೊತ್ತಾದ್ಮೇಲೆ ಇವರು ಡಿ ಎಸ್ ಸಾಹೇಬ್ರಿಗೆ ಯಾರೋ ಕಂಪ್ಲೇಂಟ್ ಮಾಡೋರೆ, ಸಾರ್ ಇವನು ಇಷ್ಟಿಷ್ಟು ದುಡ್ಡು ತಗೊಂಡವನು, ಇವನು ಪ್ರೈವೇಟಿಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಇವನು ಇದು ಮಾಡ್ತಾವನೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ಮೇಲೆ ಅವರು ಬರಬೇಡ ನೀನು ಇಲ್ಲಿ ಅಂತ ಹೇಳಿದ್ಗೋಸ್ಕರ
ಹಲೋ ಜಹೀ ಜಹೀರು ಎಮ್ ಆರ್ I ಸ್ಕ್ಯಾನಿಂಗ್ಗೆ ಈಗ ಆಸ್ಪತ್ರೆಯಲ್ಲಿ ಎಲ್ಲ ಫ್ರೀ ತಗೊಳ್ಳೋದಲ್ವಾ?
ಹಾ
ಹಲೋ, ಎಮ್ ಆರ್ I scanning ನೀವು ಮಾಡ್ಸೋಕೆ ಬಂದಿದ್ರಲ್ಲ ಒಂದ್ಸತಿ, ಜಹೀರ್ ಅಂತ ವ್ಯಕ್ತಿ ಎಷ್ಟು ದುಡ್ಡು ತೊಗೊಂಡ ನಿಮ್ತವ?
ಏನು ಹೇಳಿ. ಹಾ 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 ಹೇಳಿ ಸರ್. ನನಗೆ ಬಂದು ಸಾವಿರ ರೂಪಾಯಿ ಕೇಳ್ದ ಸರ್.
ಒಂದು ಸಾವಿರ ರೂಪಾಯಿ ಹೇಳ್ದ್ನಾ? ಎಲ್ಲ ಫ್ರೀ ಅಲ್ವಾ ಅಲ್ಲಿ?
ಹ್ಮ್ ಫ್ರೀ ಸರ್.
ಏನಕ್ಕೆ ಕೊಟ್ರಿ ಏನಕ್ಕೆ ಕೊಟ್ರಿ ನೀವು ಒಂದು ಸಾವಿರ?
ಅದೇ ಸೀಲ್ಸ್ ಏನ್ ಹಾಕೋ ಹಾಕ್ಕೊಡ್ಸಕ್ಕೆ.
ಸೀಲ್ ಸೈನ್ ಹಾಕಿ ಕೊಡ್ಸಕ್ದಾ?
ಹ್ಮ್
ಸರಿ ಸರಿ ಕಣಪ್ಪ, ಆಯ್ತಪ್ಪ.
ಹಾ.
ನೋಡಿ ಇವನು ಈ ಸೋಷಿಯಲ್ ವರ್ಕರಾ?
ಸರ್, ನೀವು ಆದಷ್ಟು ಈ ಸೋಷಿಯಲ್ ವರ್ಕ್ ಮಾಡೋರು ಅವನ್ನ ಜಹೀರ್ನ ನೀವೆಲ್ಲ ಅವ್ರನ್ನ ನೀವೇ ಮಟ್ಟ ಹಾಕಬೇಕು ಸರ್.
ಇನ್ನೂ ಎಷ್ಟೊಂದೈತೆ ಗೊತ್ತಾ ಒಂದು.
ಸೋಷಿಯಲ್ ವರ್ಕ್ ಅವರು ನಿಮ್ಮ ಹೆಸರೆಲ್ಲ ಕೆಡ ಸೋಷಿಯಲ್ ವರ್ಕ್ ಮಾಡೋರು ಹೆಸರೆಲ್ಲ ಕೆಡಿಸ್ಬಿಡ್ತಾನೆ ನೋಡಿ. ಇಮ್ರಾನ್ ಬೇ ಇದ್ದಾರೆ, ನಾವು ಸುಮಾರು ಸರಿ ನೋಡಿದ್ವಿ, ಬರ್ತಾರೆ ರಾತ್ರಿ ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿ ಬಂದ್ಬಿಟ್ಟು ಫ್ರೀಯಾಗಿ ನೋಡ್ತಾರೆ, ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿ ಹೋಗ್ತಾರೆ ಅವರು. ಅವ್ರಿಗೆ ಹೇಳ್ಬೋದು ನಾವು ಸೋಷಿಯಲ್ ವರ್ಕ್ ಮಾಡ್ತಾರೆ ಅಂತೇಳಿ. ಅವರು ದುಡ್ಡು ತಗೊಂಡು ಮಾಡೋ ಅಂತ ಅದು ಯಾವ ಸೋಷಿಯಲ್ ವರ್ಕ್ ಸರ್? ನೀವೇ ಹೇಳಿ, ಅದು ನ್ಯಾಯನ? ದೇವರು ಅದು ಸಾವಿರ ಆಗಲಿ ಎರಡು ಸಾವಿರ ಆಗಲಿ ತಗೊಂಡು ಮಾಡೋದು.
ಹೇಳಿ ಸರ್, ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀವಿ?
ನಮ್ಮ ಹೆಸರು ನಯಾಜ್ ಅಂತ. ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಆಂಬುಲೆನ್ಸ್ ಸೇವೆನೇ ಮಾಡ್ತಾ ಇದ್ದೀರಾ?
ಹಾಂ, Ambulance driver.
ಹಾ, ಹೇಳಿ ಸರ್, ತಮ್ಗೆ ಆಗ್ತಿರೋ ನೋವುಗಳು ಹೇಳಿ.
ಸರ್ ಹೇಳ್ಬೇಕಂದ್ರೆ ರಿಯಲ್ ಸೇವಕ ಇವನು, ರಿಯಲ್ ಸೇವಕ ಇವನು.
ನಮ್ಮ ಹತ್ರ ಏನಾನ ಕಮಿಷನ್ ತಗೊಂಡಿದ್ರೆ
ಸರ್, ಅಲ್ಲಿ ಸಿ ಒ ಟಿ ತವ ಹೋಗಿ ಸಿ ಒ ಟಿ ತವ ಹೋಗಿ ನೀವು ವೀಡಿಯೋ ತೆಗ್ಸಿ, ಯಾರು ಸೇವೆ ಮಾಡ್ತಾರೆ ನೋಡಿ. ನಾವು ದುಡ್ಡುಗೋಸ್ಕರ ಸೇವೆ ಮಾಡೋಲ್ಲ ಸರ್. ಏನೋ ಬಾಡಿಗೆ ಬರ್ತಾಯಿದೆ, ಬಾಡಿಗೆ ಹೊಡಿತೀವಿ, ಅದು ಬರೋ ತನಕ ನಾವು ಸೇವೆ ಮಾಡ್ತಾ ಇರ್ತೀವಿ. ಪೇಷಂಟ್ ತಗೊಂಡು ಹಾಕೋದು, ಅವ್ರು ಏನು ಸೇವೆ ಮಾಡ್ತಾ ಇರ್ತೀವಿ. ಇವನು ಜಹೀರ್ ಇದಾನಲ್ಲ, ದೊಡ್ಡ ಪಾಪ ಡಿ ಎಸ್ಗೂ ಎಲ್ಲರಿಗೂ ಏನು ಡಾಕ್ಟ್ರುಗಳಿಗೆ ಡಿ ಎಸ್ಗಳಿಗೆ ಎಲ್ಲರಿಗೂ ನಿಷ್ಠೂರ ಮಾಡ್ತಾವನೆ. ಅಂಥ ಡಿ ಎಸ್ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡ್ಬೇಕು ಸರ್. ಯಾವತ್ತು ಇವತ್ತುವರೆಗೂ ನಮಗೇನು ಮಾತಾಡಿಲ್ಲ ಸರ್ ಅವರು,
ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಯಾರಿಗೂ ತೊಂದರೆ ಮಾಡಿಲ್ಲ ಇನ್ನೂ.
ಯಾರಿಗೂ ತೊಂದರೆನೂ ಮಾಡಿಲ್ಲ ಇದುವರೆಗೂ.
ಸರ್ಟಿಫಿಕೇಟ್ ರೂಮ್.
ಸರ್ಟಿಫಿಕೇಟು ನಮ್ಮೂರವರೇ ಬಂದವ್ರೆ, ಸರ್ಟಿಫಿಕೇಟ್ಗೆ ಎರಡು ಸಾವಿರ ರೂಪಾಯಿ ತೊಗೊಂಡಾನೆ. ಬಂದು ನಂತವ ಬಂದರು. ನಾ ಕೇಳಿದ್ದಕ್ಕೆ ಯಾರಮ್ಮ ತೊಗೊಂಡ್ರು ಅಂದರೆ ಜಹೀರ್ ಅಂತ ತೊಗೊಂಡವ್ರು ಅಂತ ಹೇಳೋರೆ.
ನೀವು ಕಂಡುಪಟ್ಟಂಗೆ ಅಸ್ಗರ್ ಸಾಹೇಬ್ರು ಮೆಡಿಕಲ್ ಸ್ಟೋರ್ಗಳ ಹತ್ರ ಕಮಿಷನ್ ತಗೊಂಡ್ರೆ ನೀವೇನಾನ ಹೊರಗಡೆ ಮೆಡಿಸಿನ್ ಬರ್ಕೊಡ್ತಾರೆ ಡಾಕ್ಟರ್ಗಳು, ಮತ್ತೆ ಹೊರಗಡೆಗೆ ಲ್ಯಾಬ್ ಟೆಸ್ಟಿಂಗ್ ಕಳಿಸ್ತಾರೆ, ಅಲ್ಲಿ
ಅವರೇ ಮೆಡಿಸಿನ್ ಕೊಡಿಸ್ತಾರೆ.
ಹಾಂ
ಕಮಿಷನ್ ಬರುತ್ತೆ ಅಂತ ಆತನ ಆರೋಪ ಇದೆ.
ಹಾಂ
ತಾವು ಕಂಡಂಗೆ ಯಾವ್ದಾನ ಆ ಥರ ಇದೆಯಾ?
ಇಲ್ಲ ಇಲ್ಲ ಸರ್, ಸುಳ್ಳು.
ಇಲ್ಲ ಸರ್, ಅವ್ನು ಯಾವ ನೇರ್ತಾನೆ ಅವನ ಮನೆ ಹಾಳಾಗೋಗ್ಲಿ.
ಇಲ್ಲ ಸರ್, ಆ ಥರ ಇಲ್ಲ
ಇದುವರೆಗೂ ಯಾರು ತೊಗೊಂಡಿಲ್ಲ ಅವರು. ಅವನ ಮನೆ ಹಾಳಾಗೋಗ್ತಿದ್ದೆ ಅವನು. ಅವ್ರ ಮೇಲೆ ಹೇಳಿದ್ದು ಅವನು
ಸರ್. ನಾವು ಡಿ ಎಸ್ ಪರವಾಗಿ ಮಾತಾಡ್ತಿದ್ದೀವಂತ ನೀವು ಅನ್ಕೊಂಡಿದ್ರೆ ಅದು ನಾವು ತಪ್ಪು.
ಅನ್ಕೊಂಡಿಲ್ಲ.
ನಾವು ನಮ್ಮ ಹೊಟ್ಟೆಪಾಡಿ ಮಾಡ್ತಿರೋರು, ಅವರು ತಪ್ಪೇನಿದ್ರೆ ನಾವೇ ಖಂಡಿಸ್ತೀವಿ ಬೇಕಾದ್ರೆ. ಅವ್ರೇನು ಅಂತ ತಪ್ಪು ಮಾಡಿಲ್ಲ, ಅವರೇ ಅಲ್ಲ, ಯಾವ ಡಾಕ್ಟ್ರೂ ಅಷ್ಟೇ, ಯಾರೋ ಬಡ ಜನ ಬಂದರೆ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇವನು ಜಹೀರು ನಾನು ಸಮಾಜ ಸೇವಕ, ಸೋಷಲ್ ವರ್ಕರ್ ಅಂತೇಳಿ ಫ್ರೀಯಾಗಿ ಅವನೇನು ಅವನೇ ಅವನೇ ಖುದ್ದೇಳವನೇ ಸಾವಿರ ಎರಡು ಸಾವಿರ ಇಸ್ಕೊಂತೀನಿ, ಅದು ಸುಳ್ಳು. ಐದು ಸಾವಿರ ಹತ್ತು ಸಾವಿರ ಇಸ್ಕೊಂಬೋದವನು. ಇಲ್ಲಿ ಎಲ್ಲರ ಮುಂದೆ ನಾನು ಸಾವಿರ ಇಸ್ಕೊಂತೀನಿ, ಯಾಕಂದರೆ ಅವ್ನು ತಪ್ಪಿಗೆ ಸಿಗಬಾರ್ದಂತ ಹಂಗೆ ಹೇಳ್ತಾನೆ. ಐನೂರು ಸಾವಿರ ಯಾಕಂದರೆ ಈ ಕಳ್ಳ ಮೊದಲೇ ನಾನು ಇದು ಕದ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ರೆ ಯಾರು ಏ ಇಡ್ಬಿಡ ಅವನು ಅದು ಸಾಚವಾಗಿ ಒಪ್ಕೊಂಡವನೇ ಅಂತಾರೆ. ಇವನು ಕದಿಯೋದು ಜಾಸ್ತಿ, ಹೇಳೋದು ಕಡಿಮೆ ಅನ್ನಂಗೆ ಈ ಥರ ಮಾಡ್ತಾನೆ ಸರ್. ಆದ್ದರಿಂದ ನೀವು ಇವನ ಬಗ್ಗೆ ತನಿಖೆ ಮಾಡಿ, ಎಲ್ಲ ತನಿಖೆ ಮಾಡಿ ಅದೇನೈತೆ ನೀವು ಕ್ರಮ ತಗೊಳ್ಳಿ ಸರ್.
ತನಿಖೆ ತನಿಖೆ ಏನಿಲ್ಲ ಸರ್, ಒಟ್ಟು ಒಳಗಡೆ ಹಾಕಿ ಸರ್ ಅವನಿಗೆ ಅಷ್ಟೇ.
ಕಟ್ಟ ಕಡೆಯದಾಗಿ ತಾವು ಆಂಬುಲೆನ್ಸ್ ಸಂಘದ ಅಧ್ಯಕ್ಷರಾಗಿದ್ದೀರಾ, ಏನ್ ಹೇಳ್ತೀರಾ ಸರ್?
ಸರ್ ಹೌದು ಸರ್, ಈಗ ಎಲ್ಲ ಇದು ಈಗ ನಡೀತಾ ಇರೋದಂದರೆ ಏನಂದರೆ, ಈಗ ನಮ್ಮ ಡಿ ಎಸ್ ಸಾಹೇಬರು ಆ ಥರ ಏನೂ ಕರಪ್ಟೆಡ್ ಅಲ್ಲ ಸರ್. ಸುಮ್ಮನೆ ಏನೋ ಪರ್ಸ್ನಲ್ ದ್ವೇಷ ಇಟ್ಕೊಂಡು ಅವ್ರ ಅವ್ರ ಮೇಲೆ ಇದು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಅಂಥವ್ರಲ್ಲ ಸರ್. ಈಗ ಅಂಥ ಡಿ ಎಸ್ ನಿಮಗೆ ಸಿಕ್ಕಿರೋದಂದ್ರೆ ನಾವು ಪುಣ್ಯ ಮಾಡಬೇಕು ಆಯ್ತಾ? ಎಲ್ಲ ಡಾಕ್ಟ್ರೂ ಒಳ್ಳೆಯವ್ರೆ, ಯಾರು ಅಂಥವ್ರಲ್ಲ. ಈ ಎಲ್ಲ ಡಾಕ್ಟ್ರೂ ಎಲ್ಲ ಪೇಷಂಟ್ಗೆ ಇದು ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಬಟ್ ಇವನು ಇದು ಸುಮ್ಮ ಸುಮ್ಮನೆ ಅವ್ರ ಮೇಲೆ ಇದು ಮಾಡ್ತಾ ಇದ್ದಾನೆ ಸರ್ ಅಷ್ಟೇ.
ಏನಪ್ಪ ಈತ ಕೊರೋನಾದಲ್ಲಿ ಅಂತ್ಯ ಸಂಸ್ಕಾರ ಉಚಿತವಾಗಿ ಮಾಡಿದ್ದಾನೆ ಎಂದು ಹೇಳಿಕೊಳ್ಳುತ್ತಾನಲ್ಲ, ನಿಜಾನಾ ಸ್ವಾಮಿ ಎಂದು ನಾವು ಕೇಳಿದಾಗ ಅಲ್ಲಿನ ಆಂಬುಲೆನ್ಸ್ ಡ್ರೈವರ್ಗಳು ಈತ ಇಪ್ಪತ್ತೈದು ಸಾವಿರಗಳನ್ನು ತೆಗೆದುಕೊಂಡು ನಮಗೆ ಎರಡು ಸಾವಿರ ಬಾಡಿಗೆ ಹಣವನ್ನು ನೀಡಿ ಉಳಿದ ಹಣವನ್ನು ಆತನೇ ಬಳಸಿಕೊಂಡಿದ್ದಾನೆ ಎಂದು ಅಲ್ಲಿನ ಆಂಬುಲೆನ್ಸ್ ಚಾಲಕರು ಈತನ ಬಣ್ಣ ಬಯಲು ಮಾಡಿರುತ್ತಾರೆ. ತುಮಕೂರು ಜಿಲ್ಲಾ ಶಸ್ತ್ರಚಿಕಿತ್ಸೆ ಅಧಿಕಾರಿಗಳಾದ ಅಸ್ಗರ್ ಬೇಗ್ರವರು ಮುಂದಿನ ದಿನಗಳಲ್ಲಿ ಜಹೀರ್ ಎಂಬ ವ್ಯಕ್ತಿಯ ಕಳ್ಳಾಟಕ್ಕೆ ಕಡಿವಾಣ ಹಾಕುತ್ತಾರಾ? ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ವರದಿ Mallur Dinne Dadapeer, T F C news, Tumakuru.
Tumakuru first crime news, ಜನಪರ ನ್ಯಾಯಪರ.